ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತಿಗೆ ನಂದು ಡೆಲಿವರಿ ಆಗಿ ಹತ್ತೊಂಬತ್ತು ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹತ್ತೊಂಬತ್ತನೇ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತದೆ. ಇಷ್ಟೊಂದು ಬೇಗನೆ ರಿಕವರಿ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾರ್ಮಲ್ ಡೆಲಿವರಿ ಆದರೂ ಸಹಿತ ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಬೆಳಗ್ಗೆ ಎದ್ದೇ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಸಿಕ್ಸ್ ತರ್ಟಿ ಆಗ್ತಾ ಬರ್ತಾ ಇದೆ. ಎಲ್ಲ ಮಲ್ಕೊಂಡಿದ್ದಾರೆ, ಹಸ್ಬೆಂಡ್ ಮಲ್ಕೊಂಡಿದ್ದಾರೆ, ಯಶು ಎದ್ದಿದ್ದಾಳೆ. ಪಾಪು ಇನ್ನೂ ಮಲ್ಕೊಂಡಿರಲಿಲ್ಲ, ನೈಟೆಲ್ಲ ಎದ್ದಿದ್ಲು. ಇವಾಗ ಪಾಪು ಮಲ್ಕೊಂಡಿದ್ದಾಳೆ. ನಾನು ಸಹಿತ ಮಲ್ಕೋಬೇಕು. ಮಲ್ಕೊಂಡೆ ಆಮೇಲೆ ಸ್ವಲ್ಪ ಟಿಫನ್ ತಿನ್ಕೊಳ್ಳೋಣ ಅಂತ. ಫಸ್ಟು ನಿದ್ದೆ ಆಗಿಬಿಡ್ಬೇಕು ಫ್ರೆಂಡ್ಸ್. ಸಖತ್ತು ನಿದ್ದೆ ಬರ್ತಾಯಿದೆ, ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಇವಾಗ ನನ್ನ ಹಸ್ಬೆಂಡು ಸಹಿತ ಅವರು ಸಹಿತ ಡ್ಯೂಟಿಗೆ ಹೋಗಬೇಕು. ಡ್ಯೂಟಿಗೆ ಹೋಗಿ ಅವರು ಸಹಿತ ಬರ್ತಾರೆ. ಇವಾಗ ಸದ್ಯಕ್ಕೆ ನಾನು ಮಲ್ಕೋಬೇಕಾಗುತ್ತೆ. ಮಂಚ ಎಲ್ಲ ಫುಲ್ಲು ನೈಟೆಲ್ಲ ಅಲ್ಲಿ ಇಲ್ಲಿ ಬಟ್ಟೆ ಎಲ್ಲ ಬಿಸಾಕಿ ಮಂಚ ಫುಲ್ಲು ಇದಾಗಿಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು, ರೂಮೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಮಲ್ಕೊಳ್ಳೋಣ ಅಂತ. ಯಶು ಎದ್ಬಿಟ್ಟಿದ್ದಾಳೆ. ಅವಳಂತೂ ಎದ್ಬಿಟ್ರೆ ನನಗೆ ತೊಂದರೆ ಕೊಡ್ತಾ ಇರ್ತಾಳೆ. ನೋಡೋಣ, ಅವ್ರ ಅಪ್ಪಾಜಿ ಜೊತೆ ಆದರೆ ಕಳಿಸ್ತೀನಿ ಡ್ಯೂಟಿಗೆ, ಗಾಡಿಗೆ ಅವ್ರ ಅಪ್ಪಾಜಿ ಜೊತೆ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಡಿಸ್ಟರ್ಬ್ ಮಾಡಿಬಿಡ್ತಾಳೆ, ಇಲ್ಲ ಮಲ್ಕೊಳ್ಳೋಕೆ ಬಿಡೋದಿಲ್ಲ. ಪಾಪುನೂ ಎಬ್ಬಿಸೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಇವಾಗ ನಾನು ಮಲ್ಕೋತೀನಿ ಫ್ರೆಂಡ್ಸ್. ಇವಾಗ ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬಂದರು ಅಂತಲೇ ಹೇಳ್ಬೋದು. ಡ್ಯೂಟಿ ಹೋಗಿ ಬೇಗನೆ ಬಂದರು. ದೋಸೆ ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ನಿದ್ದೆ ಸಖತ್ತು ಚೆನ್ನಾಗಿ ನಿದ್ದೆ ಆಯಿತು ಅಂತಲೇ ಹೇಳ್ಬೋದು. ಸಖತ್ತು ನಿದ್ದೆ ಬರ್ತಾಯಿತ್ತು, ಚೆನ್ನಾಗಿ ನಿದ್ದೆನೂ ಸಹಿತ ಆಯಿತು. ನನ್ನ ಹಸ್ಬೆಂಡ್ ಇವಾಗ ಅವರು ಡ್ಯೂಟಿಯಿಂದ ಬಂದ್ರಲ್ವ, ಅವರು ಪಾಪ ದೋಸೆ ಉಯ್ಕೋತಾ ಇದ್ದಾರೆ. ಅಮ್ಮ ಉಯ್ಕೊಡ್ತೀನಿ ಅಂದರು. ಅಮ್ಮ ಪಾಪ ಪಾಪ ನಾವು ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ರಲ್ವ, ಅದಕ್ಕೆ ಎಂತಕ್ಕೆ ತೊಂದರೆ ಕೊಡೋದು ಅಂತ ಇಲ್ಲಿ ನನ್ನ ಹಸ್ಬೆಂಡೇ ದೋಸೆ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು ದೋಸೆ, ಚಟ್ನಿ, ಆಲೂಗೆಡ್ಡೆ ಪಲ್ಯ ಮಾಡಿದರು. ಆಲೂಗೆಡ್ಡೆ ಪಲ್ಯ ತಿನ್ನೋ ಹಾಗಿಲ್ಲ ಈ ಟೈಮಲ್ಲಿ. ಪಾಪುಗೆ ಫೀಡ್ ಮಾಡಿಸೋದ್ರಿಂದ ಆಲೂಗೆಡ್ಡೆ ತಿನ್ ತಿಂದರೆ ಸ್ವಲ್ಪ ವಾಯು ಬರೋ ಥರ ಆಗುತ್ತೆ ಅಲ್ವಾ, ಅದಕ್ಕೆ ಈ ಈಗಲೇ ಸದ್ಯಕ್ಕೆ ತಿನ್ನೋ ಹಾಗಿಲ್ಲ ಆಲೂಗೆಡ್ಡೆ. ಒಂದು ಎರಡು ತಿಂಗಳಾದಮೇಲೆ ನಾನು ತಿನ್ಬೋದು. ಇನ್ನು ಮಿಕ್ಕಿದ ವೆಜಿಟೇಬಲ್ ಎಲ್ಲ ತಿನ್ಬೋದು, ಆದರೆ ಆಲೂಗೆಡ್ಡೆ ಎಲ್ಲ ತಿನ್ನೋ ಹಾಗಿಲ್ಲ. ಇವಾಗ ಸ್ವಲ್ಪ ಚಟ್ನಿಲೇ ತಿನ್ಕೊಳ್ತೀನಿ, ಆಲೂಗೆಡ್ಡೆ ಪಲ್ಯ ಅಲ್ವಾ. ಸಾಂಬಾರು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಸಾಂಬಾರೇನೂ ಮಾಡಿಲ್ಲ. ಸದ್ಯಕ್ಕೆ ಚಟ್ನಿ ಆಲೂಗೆಡ್ಡೆ ಪಲ್ಯ ಮಾಡಿದರು ಅಂತ ನಾನು ಸ್ವಲ್ಪ ಸ್ವಲ್ಪ ಚಟ್ನಿನೇ ನೆಂಚ್ಕೊಂಡು ತಿನ್ನೋಣ ಅಂತ ತಿಂತಾಯಿದ್ದೀನಿ. ಆಲ್ರೆಡಿ ನಾನು ಹಾಗೆ ವಿಡಿಯೋ ಶೂಟ್ ಮಾಡ್ಕೊತ ತಿಂತಾಯಿದ್ದೆ. ಯಶಿಗೂ ಸಹಿತ ಹಾಗೆ ತಿನ್ನಿಸ್ತಾ ಇದ್ದೆ. ಅವಳಂತೂ ತಿಂತಾನೆ ಇರಲಿಲ್ಲ ಯಶುನು. ಅವ್ರ ಪಪ್ಪ ಜೊತೆ ಡ್ಯೂಟಿಗೆ ಹೋಗಿ ಅವಳು ಸಹಿತ ಬಂದಳು, ಟಿಫನ್ ತಿಂದಿರಲಿಲ್ಲ, ಅವಳಿಗೂ ಸಹಿತ ಹಾಗೆ ತಿನ್ನಿಸ್ತಾ ಇದ್ದೀನಿ. ಇತ್ತೀಚೆಗೆ ಅವಳಿಗೆ ಸ್ವಲ್ಪ ಊಟ ಮಾಡೋದು ಕಷ್ಟ ಅಂತ, ಊಟ ಮಾಡಿಸೋದು ಕಷ್ಟ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಚೆನ್ನಾಗಿ ತಿನ್ನೋಳು, ಈ ಟೈಮಲ್ಲಿ ಒಂದು ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ. ದೊಡ್ಡವಳಾಗ್ತಾ ಆಗ್ತಾ ಸ್ವಲ್ಪ ಹಠ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಇವ ರಂಗನೂ ಸಹಿತ ಇನ್ನೂ ತಿಂದಿಲ್ಲ ಪಾಪ, ಅವನು ಸಹಿತ ತಿನ್ನಬೇಕು. ನನ್ನ ತಮ್ಮಂಗೆ ಒಟ್ಟಿಗೆ ಮಾಡಿ ದೋಸೆನೇ ಇಟ್ಟರೆ ಬಂದಾಗ ಸಡನ್ನಾಗಿ ಹಾಕ್ಕೊಡ್ಬೋದಲ್ವ ಅಂತ ಹೇಳ್ಬಿಟ್ಟು ನನ್ನ ತಮ್ಮಂಗೂ ಸಹಿತ ಮಾಡಿರ್ತಾವ್ರೆ. ದೋಸೆ ಚೆನ್ನಾಗಿತ್ತು. ನಂದು ಟಿಫನೆಲ್ಲ ತಿಂದು ಬಿಸಿ ಬಿಸಿ ನೀರನ್ನು ಕುಡಿದ್ಬಿಟ್ಟೆ. ಹೊಟ್ಟೆ ಫುಲ್ ಆಯಿತು, ಮತ್ತೆ ನಿದ್ದೆ ಬರ್ತಾಯಿದೆ ಫ್ರೆಂಡ್ಸ್.
ಪಾಪು ಮಲ್ಕೊಂಡಿದ್ದಾಳೆ. ಬೆಳಗ್ಗೆ ಹೊತ್ತು ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ನಾನು ಅವಳು ಮಲ್ಕೊಳ್ಳೋ ಟೈಮಲ್ಲಿ ಮಲ್ಕೊಂಡ್ಬಿಡ್ತೀವಿ. ಯಾರಾದರೂ ಬಾಣಂತನ ಮಾಡ್ಕೊಳ್ಳೋರಾದರೆ ಮಗು ಯಾವಾಗ ಮಲ್ಕೊಳ್ಳುತ್ತೆ ನೋಡಿ, ಆ ಟೈಮಲ್ಲಿ ನಾವು ಮಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಮೊಬೈಲ್ ನೋಡೋದು, ಬೇರೆ ಬೇರೆ ಕೆಲಸ ಮಾಡೋದು ಅದೆಲ್ಲ ಮಾಡೋಕೆ ಹೋಗಬಾರ್ದು. ಪಾಪು ಯಾವಾಗ ರೆಸ್ಟ್ ಮಾಡುತ್ತೆ ಅವಾಗೆಲ್ಲ ನಾವು ರೆಸ್ಟ್ ಮಾಡಬೇಕಾಗುತ್ತೆ. ನಾನು ಹಾಗೆ ಮಾಡ್ತೀನಿ. ಪಾಪು ಮಲ್ಕೊಂಡಿದ್ದಾಳೆ, ನಾನು ಸಹಿತ ಇವಾಗ ಮಲ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೊರಗಡೆ ಸ್ವಲ್ಪ ಬಂದಿದ್ದೆ ನೋಡಿ. ಸೊಪ್ಪು ತರ್ತಾ ಇದ್ದಾರೆ. ಇದು ಮೆಂತ್ಯ ಸೊಪ್ಪನ್ನು ತರ್ತಾ ಇದ್ದಾರೆ. ಮೆಂತ್ಯ ಸೊಪ್ಪಿಂದು ಸ್ವಲ್ಪ ಇದು ಮಾಡೋಣ ಅಂತ, ಸಾಂಬಾರು ಮಾಡೋಣ, ಮಸೊಪ್ಪು ಸ ಮಸೊಪ್ಪು ಥರ ಸಾಂಬಾರು ಮಾಡೋಣ ಅಂತ ಅಮ್ಮ ಈ ರೀತಿಯಾಗಿ ತರಿಸ್ಕೊಂಡಿದ್ದಾರೆ ಸೊಪ್ಪನ್ನು. ಸೊಪ್ಪು ಮತ್ತು ಕೊತ್ತಂಬರಿ ಎರಡು ಸಹಿತ ತರಿಸ್ಕೊಂಡಿದ್ದಾರೆ. ಒಂದು ಕಟ್ಟು ಮೆಂತ್ಯ ಸೊಪ್ಪಿಗೆ ಇಪ್ಪತ್ತು ರೂಪಾಯಿ, ಎರಡು ಕಟ್ಟು ತರಿಸ್ಕೊಂಡಿದ್ದೀವಿ. ಒಂದು ಹತ್ತು ರೂಪಾಯಿ ಕೊತ್ತಂಬರಿ, ಟೋಟಲಾಗಿ ಐವತ್ತು ರೂಪಾಯಿ ಆಯಿತು. ಚೆನ್ನಾಗಿರುತ್ತೆ ಇವ್ರ ಹತ್ರ ಸೊಪ್ಪಂತೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಇವಾಗಂತೂ ಎಲ್ಲ ತರಕಾರಿ ರೇಟು ತುಂಬ ಜಾಸ್ತಿ ರೇಟ್ ಅಂತಲೇ ಹೇಳ್ಬೋದು. ನಮ್ಮನೇಲಿ ಬೇರೆ ಫ್ರಿಜ್ ಇಲ್ಲ ಅಲ್ವಾ, ದಿನಾ ತರಕಾರಿ ತರಬೇಕಾಗುತ್ತೆ. ಹಂಗಾದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಒಟ್ಟಿಗೆ ತಂದರೆ ಸ್ವಲ್ಪ ಪರವಾಗಿಲ್ಲ, ಹೋಲ್ಸೇಲಲ್ಲಿ ತಂದರೆ ನಾವು ದಿನ ತರೋದ್ರಿಂದಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ತರಕಾರಿ ನೋಡಿ. ಫೈನಲಾಗಿ ನನ್ನ ಹಸ್ಬೆಂಡು ಸಹಿತ ದೋಸೆ ತಿಂತಾ ಇದ್ದಾರೆ. ಅಮ್ಮನೂ ಸಹಿತ ಪಾಪನ ಬಟ್ಟೆ ಎಲ್ಲ ನೀಟಾಗಿ ವಾಶ್ ಮಾಡಿ ಹಾಕಿದ್ದಾರೆ. ಈ ಕಡೆ ಬಿಸಿಲು ಬರೋದು ಅಪರೂಪ ಫ್ರೆಂಡ್ಸ್, ಇವತ್ತೆಲ್ಲೋ ಬರ್ತಾ ಇದೆ. ಇವಾಗ ಸ ಸ್ವಲ್ಪ ಬರುತ್ತೆ ಅಷ್ಟೇ, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಬರೋದಿಲ್ಲ. ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಗಟ್ಟಲೆ ಈ ರೀತಿಯಾಗಿ ಬಿಸಿಲು ಬರುತ್ತೆ, ಇಲ್ಲಾಂದರೆ ಬರೋದೇ ಇಲ್ಲ. ನನ್ನ ಹಸ್ಬೆಂಡು ಸಹಿತ ದೋಸೆ ಎಲ್ಲ ತಿಂದಿದ್ದಾಯಿತು. ಚೆನ್ನಾಗಿತ್ತು. ಇನ್ನೂ ಒಂದು ಸ್ವಲ್ಪ ಹಿಟ್ಟೈತೆ, ಸಂಜೆ ಪಡ್ಡು ಮಾಡೋಣ ಅಂತ ಅಮ್ಮನೇ ಹಿಟ್ಟನ್ನು ಇಟ್ಟಿದ್ದಾರೆ. ಫ್ರಿಜ್ ಆದರೆ ಸ್ವಲ್ಪ ನಾಳೆಗೆ ಟಿಫನ್ಗೂ ಸಹಿತ ಮಾಡ್ಕೋಬೋದು, ಫ್ರಿಜ್ ಇಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಸಂಜೆಗೆ ನಾವು ಪಡ್ಡನ್ನು ಮಾಡ್ತಾ ಮಾಡ್ತೀವಿ. ಇಲ್ಲಿ ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ತಾ ಬರ್ತಾ ಇದೆ. ಅಮ್ಮ ಪಾಪನ ಬಟ್ಟೆ ಎಲ್ಲ ವಾಶ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ಸಹಿತ ಹಾಗೆ ಚೆನ್ನಾಗಿ ನಿದ್ದೆ ಮಾಡಿದೆ ಅಂತಲೇ ಹೇಳ್ಬೋದು. ಪಾಪನೂ ಸಹಿತ ಎದ್ದಿದ್ದಾಳೆ, ಹಾಗೆ ಎತ್ತಿ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಯಶುನೂ ಸಹಿತ ನೋಡ್ತಿರ್ಬೋದು. ಅವಳಂತೂ ಪಾಪು ಮುಟ್ಟೋದಕ್ಕೆ ಬರ್ತಾ ಇರ್ತಾಳೆ. ಪಾಪು ತಲೆ ಮುಟ್ಟೋದು, ಕೈ ಮುಟ್ಟೋದು ಅದೊಂದೇ ಭಯ ಆಗ್ತಾ ಇರುತ್ತೆ. ಎಲ್ಲಿ ತಲೆ ಮುಟ್ಟ, ತಲೆ ಹತ್ರ ಸ್ವಲ್ಪ ಮೆದುಳು ಮೆತ್ತಗಿರುತ್ತೆ ಅಲ್ವಾ, ಅಲ್ಲೆಲ್ಲಿ ಮುಟ್ಬಿಡ್ತಾಳೆ ಅಂತ ಭಯ ಆಗ್ತಾ ಇರುತ್ತೆ. ಅದನ್ನೇ ನೋಡ್ತಾ ಇದ್ದಾಳೆ. ಪಾಪುನ ಮುಟ್ತೀನಿ ಅಮ್ಮ, ಪಾಪುಗೆ ಮುತ್ತು ಕೊಡ್ತೀನಿ ಅಂತ ಹೇಳ್ತಾ ಇದ್ಲು. ಬೇಡ ಕಣಮ್ಮ ಅಂತ ಹೇಳ್ತಾ ಇದ್ದೆ. ಒಂದೊಂದು ಸರಿ ಹೇಳಿದ ಮಾತು ಕೇಳ್ತಾಳೆ, ಒಂದೊಂದು ಸರಿ ಹೇಳಿದ ಮಾತು ಕೇಳೋದೇ ಇಲ್ಲ. ಮಕ್ಕಳು ಅಂದರೆ ಹಾಗೆ ಅಲ್ವಾ. ಇವಾಗ ಮೆಂತ್ಯ ಸೊಪ್ಪನ್ನು ಸೋಸ್ತಾ ಇದ್ದಾಳೆ. ಸೊಪ್ಪನ್ನು ಸೋಸೋದು ಅಂದರೆ ತುಂಬ ಒಂಥರ ಕಷ್ಟ ಅಂತಲೇ ಹೇಳ್ಬೋದು. ಅದು ಸೊಪ್ಪು ಸೋಸೋದಕ್ಕಾಗೋದಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಸಣ್ಣ ಪಾಪುಗೂ ಸ್ನಾನ ಮಾಡಿಸಿ ಇವಾಗ ಯಶಿಗೆ ಸಹಿತ ಅಮ್ಮ ಸ್ನಾನ ಮಾಡಿಸ್ಕೊಟ್ಟಿದ್ದಾರೆ.
ಹಾಕಮ್ಮ.
ಅವಳಿಗೆ ಪಾಪುಗೆ ಕಾಡಿಗೆ ಹಾಕ್ತೆ ಅಲ್ವಾ ರೌಂಡಿಗೆ, ಆ ರೀತಿಯಾಗಿ ಹಾಕ್ಬೇಕಂತೆ. ಕೂದಲಿನ್ನೂ ಆರಿಸ್ಕೊಂಡಿಲ್ಲ.
ದೊಡ್ಡ ಹಾಕಮ್ಮ, ದೊಡ್ಡದು ದೊಡ್ಡದು.
ಏನಮ್ಮ ದೊಡ್ಡದಾಗಿ ಹಾಕ್ಲ, ದೊಡ್ಡದಾಗಿ ಹಾಕ್ಬೇಕಂತೆ. ಟೋಲ್ ಏನಾಯ್ತಮ್ಮ? ಹ್ಞೂ ಕೂದಲಿನೇ ಯಶುದು ಒಣಗಿಲ್ಲ. ಯಶುದು ಕೂದಲು ಉದ್ದ ಇತ್ತು, ಒನ್ ಇಯರ್ ಬೇಬಿಗೆ ಉದ್ದ ಇತ್ತು, ಚೆನ್ನಾಗಿತ್ತು ಮಾತ್ರ, ಇಷ್ಟು ಉದ್ದ ಇತ್ತು. ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಯಶಿಗೆ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಬಂದಿದ್ವಿ. ಇನ್ನು ಮುಂದೆ ನೋಡೋಣ, ಇನ್ನು ಮುಂದೆ ಸ್ವಲ್ಪ ದಿನ ಹೋದ್ಮೇಲೆ ಚೆನ್ನಾಗಿ ಕೂದಲನ್ನೇ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಬರಮ್ಮ ಹತ್ರ ಬಾ, ಬಾ ಈ ಕಡೆ ಬಾ, ಈ ಕಡೆ ಬಾ. ಸ್ನಾನ ಮಾಡ್ಕೊಂಡ? ಹಾಂ, ಎಷ್ಟೊಂದು ಬೆವ್ತಾ ಇದ್ದಾಳೆ. ಹಾಂ, ಅಜ್ಜಿ ಸ್ನಾನ ಮಾಡಿಸ್ತಾ ಹೆಂಗೆ ಮಾಡಿಸ್ತಮ್ಮ? ಹಾಂ, ಅಜ್ಜಿ ಸ್ನಾನ ಮಾಡಿಸ್ತಾ ಚೆನ್ನಾಗಿ ಮಾಡಿಸ್ತಾ? ದೊಡ್ಡದಾಗಿ ಹಾಕ್ಲಾ? ಪಾಪಗೆ ಈ ರೀತಿಯಾಗಿ ರೌಂಡಕ್ಕೆ ಹಾಕ್ತೀನಲ್ವ, ಅವಳು ಅದನ್ನೇ ನೋಡ್ಕೊಂಡು ಅಮ್ಮ ನನಗೂ ಹಾಕಮ್ಮ ಅಂತ ಬಂದಿದ್ದಾಳೆ. ಇಲ್ಲಿಗೂ ಹಾಕ್ಲಾ? ನೀನೇನು ಚಿಕ್ಕ ಪಾಪನ ಕಳ್ಳಿ? ಎಲ್ಲ ತೋರಿಸು ಬಾ ಬಾ, ಚೆನ್ನಾಯ್ತಾ? ಇಲ್ಲ ಸೂಪರ? ಓಕೆ ನಲ್ಲಿ ಓಕೆ ಏನು ಓಕೆ, ನೀಟಾಗಿ ಹೇಳು, ಬಾಯಲ್ಲಿ ಹೇಳಮ್ಮ.
ಓಕೆ
ಓಕೆ ಇಲ್ಲ. ಹ್ಞೂ ಯಶಿಗೂ ಸ್ನಾನ ಮಾಡಿಸಿದ್ದಾಯಿತು, ನಾನು ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ಇಬ್ಬರು ಪಾಪಗೂ ಸಹಿತ ಸ್ನಾನ ಮಾಡಿಸಿ, ಪಾಪ ಆರಾಮ್ಸೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವತ್ತು ಯಾಕೋ ಮಲಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಸ್ನಾನ ಮಾಡಿಸಿದ ತಕ್ಷಣ ಚೆನ್ನಾಗಿ ಇದು ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ಟು ಮಲಗಿಸಿದ್ವಿ. ನಾನು ಸಹಿತ ಸ್ನಾನ ಮಾಡ್ಕೊಂಬರ್ಬೇಕು. ಸ್ನಾನ ಮಾಡಿಸ್ಕೊಂಬಂದು ಸ್ವಲ್ಪ ರೆಸ್ಟ್ ಮಾಡೋದಷ್ಟೇ. ಪಾಪಗೆ ಯಾವುದು ಪೌಡರು ಕ್ರೀಮ್ ಹಚ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಬಂದ್ಬಿಟ್ಟು ಪಾಪಗೆ ಹಿಮಾಲಯ ಬೇಬಿ ಪೌಡರನ್ನು ಅಪ್ಲೈ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಸೋಪು ಗೀಪು ಇನ್ನೂ ಏನೂ ಯೂಸ್ ಮಾಡಿಲ್ಲ. ಕಡಲೆ ಹಿಟ್ಟೇ ಯೂಸ್ ಮಾಡ್ತೀನಿ. ಇನ್ನೂ ಆಯಿಲ್ ಇನ್ನೂ ಅಪ್ಲೈ ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಸೋಪ್ ಯಾವುದು ಸೋಪು ಶಾಂಪು ಯಾವುದು ಸಹಿತ ನಾನು ಇನ್ನೂ ಯೂಸ್ ಮಾಡಿಲ್ಲ. ಹಿಮಾಲಯ ಬೇಬಿ ಪೌಡರ್ ಚೆನ್ನಾಗಿದೆ, ಹಿಮಾಲಯ ಕ್ರೀಮು ಸಹಿತ ಚೆನ್ನಾಗಿರುತ್ತೆ. ನಾನು ಬಂದು ಯಶಿಗೆ ಜಾನ್ಸನ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ತಾಯಿದ್ದೆ. ಈ ಪಾಪಗೆ ಹಿಮಾಲಯ ಬೇಬಿ ಪೌಡರನ್ನು ಏನಮ್ಮ ಹಾಕಿದ್ದೀನಿ, ಸಾಕಮ್ಮ ಸಾಕು ಬಿಡು, ಹಾಕಿದ್ದೀನಿ. ಹಿಮಾಲಯ ಬೇಬಿ ಪೌಡರನ್ನು ಅಪ್ಲೈ ಮಾಡ್ತೀನಿ. ಹಾಂ ಹಾಕಿದ್ದೀನಲ್ಲಮ್ಮ, ಹಾಕಿದ್ದೀನಿ, ಸಾಕಿಲ್ಲಮ್ಮ, ಎತ್ತಿಡ್ತೀನಿ. ಬಾಯಿ ಕಡೆ
ಅಮ್ಮ ಆಗಣ ಅಪ್ಪನ ಅಪ್ಪನ.
ಏನಮ್ಮ, ಬಾಯಿ ಕಡೆ. ಹ್ಞೂ.
ನಾನಿವಾಗ ಬಿಸಿ ಬಿಸಿ ಸ್ನಾನ ಮಾಡ್ಕೊಂಬಂದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಿಸಿ ಬಿಸಿ ಚೆನ್ನಾಗಿ ಮಾಡ್ಕೊಂಬಂದಿದ್ದೀನಿ. ಒಲೆ ನೀರಾದರೆ ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಇಲ್ಲಿ ಗೀಜರ್ ನೀರಲ್ವಾ, ಕೂದಲೆಲ್ಲ ಉದುರ್ತಾ ಇರುತ್ತೆ. ತುಂಬ ಕೂದಲು ಉದುರಿದೆ ನಂದಂತೂ. ಎಷ್ಟು ದಪ್ಪ ಇತ್ತು ಗೊತ್ತು, ಫುಲ್ಲು ಸಣ್ಣ ಆಗಿಬಿಟ್ಟಿದೆ. ಸಖತ್ತು ಅಂದರೆ ಸಖತ್ತು ಸಣ್ಣ ಆಗಿಬಿಟ್ಟಿದೆ. ಕರೆಂಟ್ ನೀರಲ್ವಾ, ಅದಕ್ಕೆ ಏನು ಮಾಡೋದಕ್ಕಾಗೋದಿಲ್ಲ. ಕೂದಲಂತೂ ಉದುರೋಗಿದೆ. ಇವಾಗ ಸ್ವಲ್ಪ ರೆಡಿಯಾಗೋಣ ಅಂತ ಕ್ರೀಮೇನು ಅಪ್ಲೈ ಮಾಡ್ಕೊಂಡಿಲ್ಲ. ನಾನು ಯಾವುದೇ ರೀತಿಯ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ತೀನಿ, ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಕ್ರೀಮ್ ಅಪ್ಲೈ ಮಾಡ್ಕೊಂಡಿಲ್ಲ. ಹಾಗೆ ಸ್ವಲ್ಪ ಐಲೈನರನ್ನು ಹಾಕ್ಕೊಂಡು ಸ್ವಲ್ಪ ಲಿಪ್ ಬಾಮನ್ನು ಹಾಕ್ಕೊಳ್ತಾ ಇದ್ದೀನಿ. ಯಶು ನಾನು ಏನು ಹಾಕ್ಕೊಳ್ತೀನಿ ಅದೇ ಬೇಕು ನೋಡಿ. ಯಶು ಪಾಪಗೆ ಕಾಡಿಗೆ ಹಾಕಿದ್ದೀನಲ್ವ, ಅದನ್ನು ಸಹಿತ ಹಾಕಿಸ್ಕೊಂಡಿದ್ದಾಳೆ. ಇವಾಗ ಸ್ವಲ್ಪ ನಾನು ಕೂದಲನ್ನು ಒಣಗಿಸ್ಕೊಂಬಿಟ್ಟು ತಲೆ ಬಟ್ಟೆ ಕಟ್ಕೊಳ್ಳೋಣ ಅಂತ.
ಸ್ವಲ್ಪ ಬಿಸಿಲು ಹೊರಗಡೆ ಇದೆ, ಇನ್ನೂ ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತಾ ಇದೆ. ಪಾಪು ಮಲ್ಕೊಂಡಿದ್ದಾಳೆ, ಅವಳಂತೂ ಆರಾಮ್ಸಾಗಿ ಸ್ನಾನ ಮಾ ಅವಳಿಗೂ ಸ್ನಾನ ಮಾಡಿಸಿ ಸ್ವಲ್ಪ ಇದು ಹೊಗೆ ಎಲ್ಲ ಕೊಟ್ವಿ, ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ವಿ, ಚೆನ್ನಾಗಿತ್ತು. ನಾನು ಸಹಿತ ಸಾಂಬ್ರಾಣಿ ಹೊಗೆ ತೊಗೊಂಡು ಇವಾಗ ಸ್ವಲ್ಪ ಬಿಸಿಲಿಗೆ ಆರಿಸ್ಕೊಂಬಿಟ್ಟು ಮತ್ತೆ ಮಲ್ಕೋಬೇಕು, ಇನ್ನೇನು ಇಲ್ಲ. ಮಲ್ಕೊಳ್ಳೋದೇ ಅಲ್ವಾ ಬಾಣಂತನ ಅಂದರೆ, ಚೆನ್ನಾಗಿ ಮಲ್ಕೋಬೇಕು, ರೆಸ್ಟ್ ಮಾಡಬೇಕು, ಚೆನ್ನಾಗಿರ್ಬೇಕಾಗುತ್ತೆ. ಇವಾಗ ಯಶಿಗೂ ಸಹಿತ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಾಡಿಸಿ ಮತ್ತು ನಾನು ಸಹಿತ ಊಟ ಎಲ್ಲ ಮಾಡಿ ಮತ್ತೆ ಮಲ್ಕೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ರೆಡಿ ಆಗಿದ್ದೀನಿ, ಜಾಸ್ತಿ ಏನು ಮೇಕಪ್ ಏನು ಮಾಡ್ಕೊಂಡಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಮತ್ತು ಕೇಳ್ತಾ ಇದ್ರಿ ಫ್ರೆಂಡ್ಸ್, ಒಂದು ಇಬ್ಬರು ಮೂವರು ಕೇಳಿದ್ದೀರಾ, ಮತ್ತು ಇನ್ನೊಂದು ಮಗುಗೆ ಪ್ಲ್ಯಾನಿಂಗ್ ಮಾಡಿದ್ದೀರಾ, ಮತ್ತು ಇಲ್ಲಾಂದರೆ ಆಪ್ರೇಷನ್ಗೆ ಯಾವಾಗ ಹೋಗ್ತೀರಾ ಅಂತ ಕೇಳಿದ್ದೀರಾ, ಮತ್ತು ಇನ್ನೊಂದು ಮಗು ಮಾಡ್ಕೊಳ್ತೀರಾ ಇಲ್ಲ ಅಂತಂದರೆ ಆಪ್ರೇಷನ್ ಮಾಡ್ಕೊಳ್ತೀರಾ ಅಂತಲೂ ಸಹಿತ ಕೇಳಿದ್ದೀರಾ. ಇವಾಗಲೇ ನಾನು ಏನು ಡಿಸೈಡ್ ಮಾಡಿಲ್ಲ ಫ್ರೆಂಡ್ಸ್, ಇನ್ನು ಮನೇಲೆಲ್ಲ ಮಾತಾಡಿ ಡಿಸೈಡ್ ಮಾಡಬೇಕಾಗುತ್ತೆ. ನಾನೊಬ್ಬಳು ಡಿಸಿಷನ್ ಆಗೋದಿಲ್ಲ ಅಲ್ವಾ, ಮನೇಲಿ ಮಾತಾಡಿ ಇನ್ನೂ ಏನು ಪ್ಲ್ಯಾನಿಂಗ್ ಆಗಿಲ್ಲ, ಹೇಳ್ತೀನಿ. ಖಂಡಿತವಾಗಿಯೂ ಏನಾದ್ರು ಆಪ್ರೇಷನ್ ಮಾಡಿಸ್ಕೊಳ್ಳೋದಾದರೆ ಖಂಡಿತವಾಗಿಯೂ ಆಪ್ರೇಷನ್ ಮಾಡಿಸ್ಕೊಳ್ತಿದ್ದೀನಿ ಅಂತ ಹೇಳ್ತೀನಿ. ಫ್ಯಾಮಿಲಿ ಪ್ಲ್ಯಾನಿಂಗು ಅಂಥದ್ದೇನು ಇನ್ನೂ ಏನು ಆಗಿಲ್ಲ. ಇವಾಗ ಸದ್ಯಕ್ಕೆ ನಾನು ರಿಕವರಿ ಆಗಬೇಕಾಗುತ್ತೆ. ಇವಾಗ ಡೆಲಿವರಿ ಆಗಿರೋದಲ್ವ, ಡೆಲಿವರಿ ಆಗಿ ಇನ್ನೂ ಒಂದು ಹತ್ತೊಂಬತ್ತು ದಿನ ಆಗಿದೆ ಅಷ್ಟೇ, ಜಾಸ್ತಿ ದಿನ ಏನೂ ಆಗಿಲ್ಲ. ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ. ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಖಂಡಿತವಾಗಿ ತಿಳಿಸ್ತೀನಿ. ಇವಾಗ ಸ್ವಲ್ಪ ಹೊಸದಾಗಿ ಜಾಸ್ತಿ ಜನ ನೋಡ್ತಾ ಇರ್ತೀರಲ್ವ, ಅದೇ ಕೇಳ್ತಾ ಇದ್ದೀರಾ. ನಾನೇ ಇನ್ನೂ ಏನು ಯೋಚನೆ ಮಾಡಿಲ್ಲ, ಆಲ್ರೆಡಿ ನೀವೇ ಯೋಚನೆ ಮಾಡಿ ಕಮೆಂಟ್ ಮೂಲಕ ತಿಳಿಸಿದ್ದೀರಾ. ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ತೀರಾ ಇಲ್ಲ ಅಂತಂದರೆ ಆಪ್ರೇಷನ್ಗೆ ಹೋಗ್ತೀರಾ ಅಂತೆಲ್ಲ ಸಹಿತ ಕೇಳಿದ್ರಿ. ಇವಾಗಲೇ ಇಲ್ಲ ಫ್ರೆಂಡ್ಸ್, ಇವಾಗಲೇ ಇನ್ನೂ ಏನು ಯಾವುದೇ ಥರದ ಯೋಚನೆ ಮಾಡ್ಕೊಂಡಿಲ್ಲ. ಖಂಡಿತವಾಗಿ ಆಪ್ರೇಷನ್ ಏನಾದ್ರು ಮಾಡಿಸ್ಕೊಂಡ್ರೆ ಖಂಡಿತವಾಗಿ ನಿಮಗೆ ತಿಳಿಸ್ತಾ ಬರ್ತೀನಿ. ಇವಾಗ ಸದ್ಯಕ್ಕೆ ಪಡ್ಡನ್ನು ಮಾಡಿದರು, ಬಿಸಿ ಬಿಸಿ ಪಡ್ಡು ತುಂಬ ಚೆನ್ನಾಗಿತ್ತು ಮಾತ್ರ. ಯಶಿಗೂ ಸಹಿತ ತಿನ್ನಿಸಿ ನಾನು ಸಹಿತ ತಿನ್ನೋಣ ಅಂತ ಇವಾಗ ಅಮ್ಮ ಚೆನ್ನಾಗಿ ಬಿಸಿ ಬಿಸಿ ಪಡ್ಡನ್ನು ಮಾಡಿದರು. ಮತ್ತು ಇದು ಸೊಪ್ಪು ಸೋಸಿದ್ರಲ್ವ ಮೆಂತ್ಯ ಸೊಪ್ಪು, ಅದನ್ನು ಸಹಿತ ಚೆನ್ನಾಗಿ ಸಾಂಬಾರನ್ನು ಮಾಡಿದರು. ಮಸಪ್ಪು ಥರ ಮಾಡಿದರು ಫ್ರೆಂಡ್ಸ್, ಗಟ್ಟಿಯಾಗಿ ಮಸಪ್ಪು ಥರ ಮಾಡಿದರು, ತುಂಬ ಚೆನ್ನಾಗಿತ್ತು ಮಾತ್ರ. ನಾನಂತೂ ಪಡ್ಡು ಚೆನ್ನಾಗಿ ತಿಂದೆ. ಆಯಿಲ್ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು ಈ ಟೈಮಲ್ಲಿ, ಮಗುಗೂ ಸಹಿತ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ಆಯಿಲ್ ಪದಾರ್ಥನೇ ತಿನ್ನಬಾರ್ದು. ಏನಾದ್ರು ಮಾಡ್ಕೋಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಾನಂತೂ ಹಾಲು ಅನ್ನ ಮತ್ತು ಜೀರಿಗೆ ಜೀರಿಗೆ ತಿಳಿ ಸಾಂಬಾರು ಮತ್ತು ಮೆಂತ್ಯ ಮೆಂತ್ಯ ತಿಳಿ ಸಾಂಬಾರು, ಮೆಂತ್ಯ ಜೀರಿಗೆ ಕಾಳುಮೆಣಸು ಅದೆಲ್ಲ ಹಾಕಿ ತಿಳಿ ಸಾಂಬಾರು ಮಾಡ್ತೀವಿ ನೋಡಿ ಬಾಣಿಂತನಕ್ಕೆ, ಆ ರೀತಿಯಾಗಿ ಮಾಡ್ಕೊಂಡು ತಿಂತಾ ಇರ್ತೀನಿ.
ಏನಮ್ಮ?
ನಾವು ರುಚಿ ಬಾಯಿ ರುಚಿ ನೋಡೋಕ್ಕೋದ್ರೆ ಮಗುಗೂ ಸಹಿತ ತೊಂದರೆ ಆಗುತ್ತೆ.
ಒಯ್ ತಗೋ, ಒಯ್ ತಗೋ.
ಬಾಣಿಂತನದಲ್ಲಿ ಅವೆಲ್ಲ ತಿನ್ನಬಾರ್ದು.
ಓ, ಇವನಿಗೆ ತಂದ್ಕೊಡ್ಬೇಕು ನಾನು.
ಚಟ್ನಿ.
ಚಟ್ನಿ ಬೇಕಾ?
ಆನೆ ಥರ ಕುಂತ್ಬಿಟ್ಟಿದೆ.
ನನ್ನ ಹಸ್ಬೆಂಡ್ಗೂ ಸಹಿತ ಹಾಕೊಟ್ಟಿದ್ದಾಯಿತು. ಅವ್ರಿಗೂ ಸಹಿತ ಈವ್ನಿಂಗಿಗೆ ಸ್ವಲ್ಪ ಸ್ನ್ಯಾಕ್ಸ್ ಆಗಿ ತಿಂದಿದ್ದಾರೆ. ಪಡ್ಡನ್ನು ತಿಂದರು, ಮಕ್ಳಿಗೂ ಸಹಿತ ತಿಂದರು, ಎಲ್ಲ ಮಕ್ಕಳು ಸಹಿತ ತಿಂದರು. ಯಶು ಏನೋ ಇತ್ತೀಚೆಗೆ ಊಟ ಕೊಟ್ಟರಂತೂ ತಿಂತಾನೇ ಇಲ್ಲ, ಅದಕ್ಕೆ ಅವಳಿಗೂ ಸಹಿತ ಅವ್ರ ಅಪ್ಪಾಜಿ ತಿನ್ನಿಸ್ತಾ ಇದ್ದಾರೆ. ಫೈನಲಾಗಿ ನಾನು ಸಹಿತ ನೋಡಿ ಹಾಕೊಂಡು ತಿಂತಾಯಿದ್ದೀನಿ. ಬಿಸಿ ಬಿಸಿಯಾಗಿ ಪಡ್ಡು ತಿಂತಾಯಿದ್ರೆ ವಾವ್, ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಪಾಪು ತೊಟ್ಲಿಗೆ ಇದನ್ನು ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಆ ದೃಷ್ಟಿ ಆಗಬಾರ್ದು ಅಂತಂದರೆ ಪಾಪು ತೊಟ್ಲಿಗೆ ಇದು ಬರುತ್ತೆ ನೋಡಿ, ಅದೆಂಥದ್ದು ಕಪ್ಪು ಕಲರ್ದು ಇದ್ಲು ಅಂತ ಬರುತ್ತೆ ನೋಡಿ. ಇದ್ಲು ಹಳ್ಳಿ ಕಡೆ ಎಲ್ಲ ಸಿಗುತ್ತೆ ಇದ್ಲು. ಮತ್ತು ಐರನ್ ಬಾಕ್ಸ್ ಒಳಗಡೆ ಹಳೆ ಕಾಲದಲ್ಲಿ ಆ ಟೈಮಲ್ಲಿ ಹಾಕಿ ಮಾಡ್ತಾಯಿದ್ರು. ಇದ್ಲು ಹಾಕಿ ಸ್ವಲ್ಪ ಅದಕ್ಕೆ ಬೆಂಕಿ ಎಲ್ಲ ಹಾಕಿ ಐರನ್ ಮಾಡ್ತಾಯಿದ್ರಲ್ವ, ಅದನ್ನು ಹಾಕಿ ಮಗು ತೊಟ್ಲು ಕೆಳಗಡೆ ಕಟ್ಟಿದರೆ ಚೆನ್ನಾಗಿರುತ್ತೆ, ಯಾವುದೇ ಥರದ ದೃಷ್ಟಿ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಒಂದು ಒಣಮೆಣ್ಸಿನ್ಕಾಯಿನ ಹಾಕಿ ಕಟ್ಟಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಒಣಮೆಣ್ಸಿನ್ಕಾಯಿ ಹಾಕಿಲ್ಲ, ಬರೀ ಇದ್ಲನ್ನು ಹಾಕಿ ಕಟ್ಟಿದ್ದಾರೆ. ನೀವೇನಾದ್ರು ಕಟ್ಟೋದಾದ್ರೆ ಪಾಪುಗೆ ದೃಷ್ಟಿ ಆಗಬಾರ್ದು ಅಂತಂದರೆ ಇದ್ಲು ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕಿ ಕಟ್ಟಿ ತುಂಬ ಚೆನ್ನಾಗಿ ಯಾವುದೇ ಥರದ ದೃಷ್ಟಿ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮಗುಗೂ ಸಹಿತ ಏನೂ ತೊಂದರೆ ಬರೋದಿಲ್ಲ ಈ ಒಂದು ಇದ್ಲು ಕಟ್ಟೋದ್ರಿಂದ. ನಿಮ್ಮ ಬ್ಯಾಂಗ್ಳೂರ್ ಸೈಡು ಇದ್ಲು ಎಲ್ಲೂ ಸಿಗೋದಿಲ್ಲ, ಗಂದಿಗೆ ಅಂಗಡೀಲಿ ಕೊಡ್ತಾರೆ ನೋಡಿ. ನನ್ನ ಹಸ್ಬೆಂಡು ಅಲ್ಲೇ ತಂದಿದ್ದು ಗಂದಿಗೆ ಅಂಗಡೀಲಿ ಇದನ್ನು ತೊಗೊಂಬಂದಿದ್ರು, ಇದ್ಲನ್ನು ತೊಗೊಂಬಂದಿದ್ರು. ಐವತ್ತು ರೂಪಾಯಿಗೆ ಒಂದು ಪ್ಯಾಕೀಟು. ಅದೇ ಜಾಸ್ತಿ ಟೈಮ್ ಬರುತ್ತೆ ಅಂತಲೇ ಹೇಳ್ಬೋದು. ಇದ್ಲು ಹಾಕಿ ಸ್ವಲ್ಪ ಸಾಂಬ್ರಾಣಿ ಹೊಗೆ ಹಾಕ್ತೀವಲ್ವ, ಅದೇ ಸ್ವಲ್ಪ ಜಾಸ್ತಿ ಟೈಮ್ ಬರುತ್ತೆ. ಗಂದಿಗೆ ಅಂಗಡೀಲಿ ಸಿಗುತ್ತೆ, ನಾವು ಅಲ್ಲೇ ತೊಗೊಂಬಂದಿದ್ದು. ಇವಾಗ ನೈಟ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ನಮ್ಮನೆ ಪುಟಾಣಿ ಲಕ್ಷ್ಮಿ ಮಲ್ಕೊಂಡಿದ್ದಾಳೆ, ಅವಳನ್ನಂತೂ ಮಲಗಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಎದ್ದಿದ್ಲು, ಅದಕ್ಕೆ ನನಗೆ ಕಾಲಂತೂ ತುಂಬ ಕೂತು ಕೂತು ಮಲ್ಕೊಂಡು ತುಂಬ ಕಾಲು ನೋವು ಬರ್ತಾಯಿತ್ತು. ಅದಕ್ಕೆ ಸ್ವಲ್ಪ ವಾಕ್ ಮಾಡ್ಕೊಂಡು ಪಾಪನ ಸಹಿತ ಹಿಡ್ಕೊಂಡು ವಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ವಾಕ್ ಮಾಡಿದರೆ ಅವಳು ಬೇಗ ಮಲ್ಕೊಂಡ್ಬಿಡ್ತಾಳೆ. ಅಡ್ಡಾಡಿಸ್ಕೊಂಡು ಮಲಗಿಸಿದ್ರೆ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಚೆನ್ನಾಗಿ ಅವಳಂತೂ ಮಲ್ಕೋತಾಳೆ. ಬೆಳಗ್ಗೆ ಹೊತ್ತಂತೂ ಫುಲ್ಲು ಮಲ್ಕೋತಾಳೆ. ನೈಟ್ ಹೊತ್ತು ಜಾಗರಣೆ ನಾನು ಮಾಡಬೇಕಾಗುತ್ತೆ. ನನಗೆ ನೈಟ್ ಹೊತ್ತು ನಿದ್ದೆ ಮಾಡಿ ಮಾಡಿ ಅಭ್ಯಾಸ ಅಲ್ವಾ, ನೈಟ್ ಹೊತ್ತು ಎದ್ದೇಳೋದಕ್ಕೆ ಆಗೋದಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ. ಈ ಟೈಮಲ್ಲಿ ಮಕ್ಕಳು ಎದ್ದಿರ್ತವೆ, ಈ ಟೈಮಲ್ಲಿ ನಾವು ಸಹಿತ ಎದ್ದಿರಬೇಕಾಗುತ್ತೆ. ಅವಳು ಸಹಿತ ಮಲ್ಕೋತಿದ್ದಾಳೆ, ನಾನು ಸಹಿತ ಮಲ್ಕೋಬೇಕು. ಹಾಲೆಲ್ಲ ಕಾಸ್ಕೊಂಡು ಮತ್ತು ಬಿಸಿನೀರನ್ನ ಕಾಸ್ಕೊಂಡು ಮುಂಚೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ, ಬಾಯಾರಿಕೆ ಜಾಸ್ತಿ ಆಗುತ್ತೆ ಅಂತ. ಇವಾಗ ಫೈನಲಾಗಿ ನಾನು ಸಹಿತ ಮಲ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಒಬ್ಬರು ಕೇಳಿದ್ರಿ, ನಮ್ಮ ಮನೇಲಿ ನಂದು ಸಹಿತ ಡೆಲಿವರಿ ಆಗಿದೆ, ನೀರನ್ನು ಹೆಚ್ಚಾಗಿ ಕುಡಿಯೋದಕ್ಕೆ ಬಿಡ್ತಾ ಇಲ್ಲ ಅಂತ. ನೀರನ್ನು ಮೇಯ್ನು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಈ ಟೈಮಲ್ಲಿ ನಾವು ಜಾಸ್ತಿ ನೀರು ಕುಡಿಬೇಕಾಗುತ್ತೆ. ಒಂದು ಎರಡು ಮೂರು ದಿನ ನೀರು ಅಷ್ಟೊಂದು ಕುಡಿಬೇಡಿ. ಇನ್ನು ಮಿಕ್ಕಿದ ಟೈಮೆಲ್ಲಾದರೂ ಸಹಿತ ಅವ್ರಿಗೆ ಆಲ್ಮೋಸ್ಟ್ ಇವಾಗ ಒಂದು ಅರ್ಧ ತಿಂಗಳು ಆಗ್ತಾ ಬರ್ತಾ ಇದೆಯಂತೆ, ಹದಿನೈದು ದಿನ ಮೇಲೆ ಆಗಿದೆಯಂತೆ. ಆದರೂ ಸಹಿತ ನೀರನ್ನು ಕುಡಿಯೋದಕ್ಕೆ ಬಿಡ್ತಾಯಿಲ್ಲ ಸಿಸ್ಟರ್ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾಯಿದ್ರು. ನೀರನ್ನು ಖಂಡಿತವಾಗಿಯೂ ಈ ಟೈಮಲ್ಲಿ ಕುಡಿಬೇಕಾಗುತ್ತೆ. ನಾವು ನೀರನ್ನು ಕುಡಿದಷ್ಟು ಮಗುಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಮ್ಮ ಸ್ಕಿನ್ನು ಬಾಡಿ ಎಲ್ಲ ಚೆನ್ನಾಗಿರೋದಿಲ್ಲ, ಹೆಲ್ದಿಯಾಗಿರೋದಿಲ್ಲ ಅಂತಲೇ ಹೇಳ್ಬೋದು. ನೀರನ್ನು ಆದಷ್ಟು ಬಿಸಿ ಬಿಸಿ ನೀರನ್ನು ಕುಡಿಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಸಿಂಪಲಾಗಿತ್ತು ಇಲ್ವಾಗ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care, bye bye.